Welcome back to my YouTube channel. ಇವತ್ತು ದೀಪಾವಳಿ ಹಬ್ಬ. ದೀಪಾವಳಿ ಮನೆಯಲ್ಲಿ ಚಿಕ್ಕದಾಗಿ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ದೀಪ ಹಚ್ಚಿದ್ದೀನಿ. ದೀಪಾವಳಿ ಹಬ್ಬದ ದಿನ ಸುಮಾರಾಗಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಪಟಾಕಿ ಎಲ್ಲ ಸೌಂಡು ಹೊಡಿತಾ ಇದ್ದಾರೆ, ಡಮ ಡುಮ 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 ಅಂತ. ನೋಡಿ, ಒಳಗಡೆ ಹೋಗಿ ನಮ್ಮ ಮನೆಯ ಪೂಜಾ ರೂಮು, ಪೂಜೆ.
ನಮ್ಮ ಮನೆಯ ಹೊಸ ವಾಷಿಂಗ್ ಮಿಷಿನ್ ಇದು. ಈಗ ತಂದಿರೋದು, ಫಸ್ಟ್ ಟೈಮ್ ವಾಷಿಂಗ್ ಮಿಷಿನ್ ತಂದಿರೋದು. ನೋಡಿ ಚೆನ್ನಾಗಿದೆಯಾ ಅಂತ. ದೀಪಾವಳಿ ಹಬ್ಬದಲ್ಲೇ ತಂದಿದ್ದು. ಪೂಜೆ ಆಗಿದೆ ಅದಕ್ಕೆ, ಇವಾಗ ಪೂಜೆ ಮಾಡಿದ್ದೀನಿ. ಇವತ್ತು ಪಟಾಕಿ ಹೊಡೆದಿದ್ದು, ದೀಪ ಹಚ್ಚಿದ್ದು ಎಲ್ಲ ಸಿಂಪಲ್ಲಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ. ನಮ್ಮ ಮನೇಲಿ ಇವತ್ತೇನು ಮಾಡ್ದೆ ದೀಪಾವಳಿ ಹಬ್ಬದಲ್ಲಿ, ಏನು ನಾಷ್ಟ ಮತ್ತು ಹೆಂಗೆ ಪೂಜೆ ಮಾಡಿದ್ದೀವಿ ಸಿಂಪಲ್ಲಾಗಿ ಅಂತ ಚಿಕ್ಕದಾಗಿ.
ನಂಗೊಂದು ಕೊಡ ಇಲ್ಲಿ.
ಸೇರ್ಕೊಂಡು ಪಟಾಕಿ ಹೊಡಿತಾ ಇದ್ದೀವಿ. ಎಲ್ಲ ಕಡೆ ಸೌಂಡು ಡಬ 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 ಅಂತ. ನನ್ನ ಮಗ ಎಲ್ಲ ಥರ ಪಟಾಕಿನೂ ಹೊಡೆದ್ಬಿಟ್ಟು ಬರೀ ಮಾಟಕ ಮಾತ್ರ ಇಟ್ಟಿದ್ದ.
ಆ ಕಡೆ ಕಿಡಿತಾ ಇಲ್ಲ, ನಾನು ಈ ಕಡೆ ಕಿಡಿತಾ
ಅವನ್ನ ಈಗ ಹಚ್ಚುತ್ತಾ ಇದೀವಿ ದೀಪ ಹಚ್ಬಿಟ್ಟು.
ನೋಡೋಣ ಅಲ್ಲೇ.
ಹಾಗೆ ಸಿಂಪಲ್ಲಾಗಿ ಬೆಳಿಗ್ಗೆ ಟೊಮೊಟೊ ಬಾತ್ ಮಾಡಿದ್ದು. ಅದು ಟೊಮೊಟೊ ಬಾತ್ ಅಲ್ಲ, ಪಲಾವ್, ಪಲಾವ್, ವೆಜಿಟೇಬಲ್ ಪಲಾವ್. ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಹೆಚ್ಚಿಟ್ಕೊಂಡು ಮಾಡೋದು. ಕ್ಯಾಪ್ಸಿಕಮ್ಮು, ಮಿಕ್ಸ್ ತರಕಾರಿ, ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಹಾಕಿ ಪಲಾವ್ ಮಾಡಿ ಮಡಗಿದ್ದೀನಿ. ಇದು ಇವತ್ತಿನ ನಮ್ಮ ಮನೆಯ ವ್ಲಾಗು. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. Thank you for watching.